ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ಇದೇ ಗುರುವಾರದಂದು ಅಂದರೆ ಜುಲೈ ಹತ್ತರಂದು ಆಚರಣೆ ಮಾಡ್ತಾ ಇರುವಂತಹ ಗುರುಪೌರ್ಣಿಮೆಯ ಬಗ್ಗೆ ವಿಶೇಷವಾದ ಮಾಹಿತಿಗಳನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಸ್ನೇಹಿತರೆ, ಅವತ್ತಿನ ದಿನ ನಮ್ಮ ಗುರುರಾಯರ ಅನುಗ್ರಹ ಪಡಿಬೇಕು ಅಂತ ಬಯಸುವಂಥವ್ರು ಗುರುವಿನ ಆಶೀರ್ವಾದ ಸದಾಕಾಲ ನಮ್ಮ ಜೊತೆ ಇರಬೇಕು, ಶಾಶ್ವತವಾಗಿ ಅವರ ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ ನಮ್ಮ ಮೇಲೆ ರಕ್ಷಣೆಯಾಗಿ ನಿಂತಿರಬೇಕು ಅಂತ ಬಯಸುವಂಥವ್ರು ಪ್ರತಿಯೊಬ್ಬರು ಕೂಡ ನಾ ಗುರುವಾರದ ದಿನ ವಿಶೇಷವಾಗಿ ನೀವು ಎಲ್ಲಿ ಎಲ್ಲಿ ರಾಯರ ಮಠಗಳಿದೆಯೋ ಅಲ್ಲಿ ನೀವು ಇದೊಂದು ನಾನು ಹೇಳೋಂಥ ಸೇವೆಗಳನ್ನು ನೀವು ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಗುರುರಾಯರ ಅನುಗ್ರಹ ಖಂಡಿತವಾಗ್ಲೂ ನಮಗೆ ಶಾಶ್ವತವಾಗಿ ಸಿಗುತ್ತೆ. ಯಾಕಂದರೆ ಗುರುಗಳ ಅನುಗ್ರಹ ಬೇಕು ಅಂದರೆ ನಾವು ನಿಸ್ವಾರ್ಥ ಸೇವೆಗಳನ್ನು ಅವತ್ತಿನ ದಿನ ಮಾಡಬೇಕಾಗುತ್ತೆ. ಯಾಕಂದರೆ ಪ್ರಾಮಾಣಿಕವಾಗಿ ನಾವು ಗುರುಗಳನ್ನು ಪ್ರೀತಿ ಮಾಡುವಂಥದ್ದು, ಅವರಿಗೆ ಗೌರವ ತೋರಿಸುವಂಥದ್ದು, ಅವರ ಹೆಸರಲ್ಲಿ ನಾವು ಮಾಡುವಂಥ ಸೇವೆಗಳು ನಿಷ್ಕಲ್ಮಶವಾಗಿ ಶುದ್ಧ ಭಾವನೆಯಿಂದ ನಾವು ಮಾಡಿದಾಗ ಖಂಡಿತವಾಗ್ಲೂ ನಮಗೆ ಗುರುಗಳ ಅನುಗ್ರಹ ಖಂಡಿತವಾಗ್ಲೂ ಆಗುತ್ತೆ. ಯಾಕಂದರೆ ನಾನು ಈ ಮಾತನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ತೋರ್ಪಡಿಕೆಗೋಸ್ಕರ ಗುರುಗಳ ಸೇವೆನ ನಾವು ಮಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ನಮಗೆ ಕತ್ತಲಿಂದ ಬೆಳಕಿನೆಡೆಗೆ ಜ್ಞಾನ ತೋರಿಸಿ ನಮ್ಮ ಜೀವನದಲ್ಲಿರುವಂಥ ಪ್ರತಿಯೊಂದು ಕಷ್ಟಗಳ ಜೊತೆ, ಕಷ್ಟ ಸುಖಗಳ ಜೊತೆ ನಿಂತ್ಕೊಂಡು ನಮಗೆ ಒಳ್ಳೆಯ ಜೀವನ ರೂಪಿಸೋದಕ್ಕೆ ಜ್ಞಾನ ಮಾರ್ಗ ಇರ್ಬೋದು, ಹಣಕಾಸಿನ ಸಮಸ್ಯೆ ಇರ್ಬೋದು, ಅಥವಾ ವ್ಯಕ್ತಿಗಳ ಸಹಾಯ ಇರ್ಬೋದು, ಯಾವುದೋ ಒಂದು ರೂಪದಲ್ಲಿ ನಮಗೆ ಸಪೋರ್ಟಾಗಿ ನಿಂತಿರೋ ಅಂತಹ ಗುರುಗಳಿಗೆ ನಾವು ಶ್ರದ್ಧಾ ಭಕ್ತಿಗಳಿಂದ ನಾವು ನಮನಗಳನ್ನು ಸಲ್ಲಿಸುವಂಥದ್ದು ಗುರುಪೌರ್ಣಿಮೆ ಆಗಿರುತ್ತೆ. ಅಂದರೆ ಯಾವಾಗಲೂ ಅಷ್ಟೇ ಗುರು ಶಿಷ್ಯರ ಸಂಬಂಧ ನಾವು ಯಾವಾಗಲೂ ತಂದೆ ಮಕ್ಕಳ ಸಂಬಂಧ ಥರ ಇರುತ್ತೆ. ಅಂತಹ ತಂದೆಗೆ ನಾವು ವಿಶೇಷವಾಗಿ ನಮ್ಮ ಕೈಯಲ್ಲಾದಂತಹ ಸೇವೆಗಳನ್ನು ನಾವು ಆ ಗುರುಪೌರ್ಣಿಮೆಯ ದಿನ ನಾವು ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಗುರುವಿನ ಅನುಗ್ರಹ ಬೇಕು ಅಂತ ಬಯಸುವಂಥವ್ರು ನೀವು ಯಾವ ಸೇವೆ ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ನೀವು ನಿಮ್ಮ ದುಡ್ಡಿನಲ್ಲಿ ಹತ್ತು ರೂಪಾಯಿ ಇದ್ದರೆ ಸಾಕು, ನೀವು ರಾಯರ ಮಠಗಳಿಗೆ ಹೋಗಿ ಒಂದು ಹತ್ತು ರೂಪಾಯಿ ಅಷ್ಟೋತ್ತರ ಸೇವೆ ಅಂತ ಮಾಡ್ತಾರೆ. ಅಂದರೆ ಗುರುರಾಯರ ಪಾದುಕೆಗಳಿಗೆ ಅರ್ಚನೆ ಟಿಕೆಟನ್ನು ನೀವು ತಗೊಂಡಾಗ ಹತ್ತು ರೂಪಾಯಿ ಕೊಟ್ಟು ಅರ್ಚನೆ ಟಿಕೆಟನ್ನು ನೀವು ತಗೊಂಡು ಪಾದೋದಕ ಅಂದರೆ ಗುರುರಾಯರ ಪಾದುಕೆಗಳನ್ನು ಇಟ್ಟಿರೋ ಅಂತಹ ರಾಯರ ಮಠಗಳಲ್ಲಿ ನಿಮ್ಮ ಹೆಸರು, ನಕ್ಷತ್ರ, ಗೋತ್ರಗಳನ್ನು ಹೇಳಿ ಪಾದುಕೆಗಳಿಗೆ ವಿಶೇಷವಾದ ಅಷ್ಟೋತ್ತರ ಸೇವೆಗಳನ್ನು, ಅರ್ಚನೆಗಳನ್ನು ಮಾಡಿಸುವಂಥದ್ದನ್ನು ಖಂಡಿತವಾಗ್ಲೂ ಮರಿಬೇಡಿ. ಯಾಕಂದರೆ ಯಾವತ್ತು ನಾವು ಗುರುವಿನ ಪಾದಗಳಿಗೆ ನಾವು ನಮಸ್ಕಾರ ಮಾಡಿ ಅವರ ಸೇವೆಗಳಿಗೆ ನಾವು ಶ್ರದ್ಧಾ ಭಕ್ತಿಗಳಿಂದ ಹೂವುಗಳನ್ನು ಅರ್ಪಿಸ್ತೀವೋ ಅಲ್ಲೇ ನಮಗೆ ಗುರುವಿನ ಅನುಗ್ರಹ ಖಂಡಿತವಾಗ್ಲೂ ನಮಗೆ ಯಶಸ್ಸು ಮತ್ತು ಕೀರ್ತಿನ ಕೊಡೋದಕ್ಕೆ ಸಾಧ್ಯವಾಗುತ್ತೆ. ಅದಕ್ಕೋಸ್ಕರ ನೀವು ಎಲ್ಲೆಲ್ಲಿ ರಾಯರ ಮಠಗಳಿದೆಯೋ ಅಲ್ಲಿ ಪಾದ ಸೇವೆಗಳು ಅಂತ ಮಾಡ್ತಾರೆ, ಅಥವಾ ಪಾದುಕೆಗಳಿಗೆ ವಿಶೇಷವಾದ ಸೇವೆಗಳನ್ನು ಮಾಡ್ತಾರೆ. ನಿಮ್ಮ ಕೈಯಲ್ಲಿ ನೀವು ಸೇವೆಗಳನ್ನು ಮಾಡಿಸ್ಬೇಕು ಅಂತ ಬಯಸೋಂಥವ್ರು ಅದಕ್ಕೆ ಅಂತ ಇಂತಿಷ್ಟು ಹಣನ ತಗೊಳ್ಳೋ ಅಂಥ ವ್ಯವಸ್ಥೆ ಮಠಗಳಲ್ಲಿರುತ್ತೆ. ಅದನ್ನು ನೀವು ಹಸ್ತೋದಕ ಸೇವೆ ಅಥವಾ ಪಾದೋದಕ ಸೇವೆ, ಪಾದುಕೆಗಳ ಸೇವೆ ಅಂತಲೇ ಮಾಡೋ ಅಂಥದ್ದು ಇರುತ್ತೆ. ಅದನ್ನು ಖಂಡಿತವಾಗ್ಲೂ ನೀವು ಮಾಡಿಸ್ಕೊಬೋದು. ಅಕಸ್ಮಾತ್ ನಮಗೆ ದುಡ್ಡಿಲ್ಲ ಅಂತ ಅನ್ನೋರು, ನಾನು ಹೇಳಿದ್ನಲ್ಲ, ಹತ್ತು ರೂಪಾಯಿ ಕೊಟ್ಟು ನೀವು ಅರ್ಚನೆನ ನೀವು ಮಾಡಿಸಿದ್ದೇ ಆದರೆ ಸಾಕು, ಅಲ್ಲಿಗೂ ನಿಮಗೆ ಗುರುಗಳ ಆಶೀರ್ವಾದ ಸಿಗೋ ಅಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಅದು ಅದಾದಮೇಲೆ ನೀವು ವಿಶೇಷವಾಗಿ ರಾಯರ ಮಠದಲ್ಲಿ ಗುರುಪೌರ್ಣಿಮೆಯ ದಿನ ನೀವು ಗುರುಗಳಿಗೆ ನಮನ ಸಲ್ಲಿಸಬೇಕು, ನಮಗೆ ಗುರುಗಳ ಆಶೀರ್ವಾದ ಸದಾ ಇರಬೇಕು ಅಂತ ಬಯಸೋವಂಥವ್ರು ಅವತ್ತಿನ ದಿನ ಸಾಧ್ಯವಾದಷ್ಟು ಗುರುಗಳಿಗೆ ನಿಮ್ಮ ಕೈಯಲ್ಲಿ ಎಷ್ಟು ಆಗುತ್ತೋ ಅಷ್ಟು ದಾನ ಧರ್ಮಗಳನ್ನು ಮಾಡುವಂಥದ್ದನ್ನು ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ವಸ್ತ್ರದಾನ, ಹಣ್ಣುಗಳ ದಾನ, ದಕ್ಷಿಣೆಯ ಸಮೇತ ನೀವು ಇಟ್ಟು ದಾನನ ಕೊಟ್ಟಾಗ ಖಂಡಿತವಾಗ್ಲೂ ನಿಮಗೆ ರಾಯರ ಅನುಗ್ರಹ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ಆ ಗುರುಪೌರ್ಣಿಮೆಯ ದಿನದಲ್ಲಿ ನೀವು ಒಂದು ತಟ್ಟೆನ ತಗೊಂಡು ಅದರಲ್ಲಿ ಐದು ಥರದ ಹಣ್ಣುಗಳನ್ನು ತಗೊಂಡು ಪಂಚೆ ಮತ್ತು ಶಲ್ಯಗಳನ್ನು ನೀವು ಕೇಸರಿ ಬಣ್ಣದ್ದು ನೀವು ತಗೊಂಡು ಅದಕ್ಕೆ ಪಂಚೆ, ಶಲ್ಯ, ತಾಂಬೂಲ ಅಂದರೆ ಎಲೆ ಅಡಿಕೆನ ಇಟ್ಟು ಅದರಲ್ಲೂ ಹಳದಿ ಬಣ್ಣದ ಹಣ್ಣುಗಳು ಅಂದರೆ ಬಾಳೆಹಣ್ಣನ್ನು ನೀವು ಒಂದನ್ನು ಮುರಿದಲೆ ಒಂದು ಚಿಪ್ಪಿನ ಸಮೇತ ಅದನ್ನು ನೀವು ಅದರಲ್ಲಿಟ್ಟು ಅದ್ರ ಜೊತೆಗೆ ಮಾವಿನ ಹಣ್ಣನ್ನು ನೀವು ಗುರುರಾಯರಿಗೆ ಅವತ್ತಿನ ದಿನ ಆ ತಾಂಬೂಲದಲ್ಲಿ ಆ ತಟ್ಟೆಯಲ್ಲಿ ನೀವು ಇಟ್ಟು ಅದರ ಜೊತೆಗೆ ನಿಮ್ಮ ಕೈಯಲ್ಲಿ ಎಷ್ಟು ಆಗುತ್ತೋ ಅಷ್ಟು ದುಡ್ಡನ್ನು ಇಟ್ಟು ಅದರ ಜೊತೆಗೆ ನೀವು ವಿಶೇಷವಾಗಿ ಗುರು ಶಿಷ್ಯರ ಸಂಬಂಧ ಚೆನ್ನಾಗಿರಬೇಕು ಅಂತ ಅನ್ನೋರು ಜನಿವಾರ ಅಂತ ಸಿಗುತ್ತೆ. ಆ ಜನಿವಾರನ ಆ ತಟ್ಟೆಯ ಒಳಗಡೆ ಇಟ್ಟು ಅದರ ಜೊತೆಗೆ ನೀವು ಗೋಪಿ ಚಂದನ ಅಂತ ಬರುತ್ತೆ, ಆ ಗೋಪಿ ಚಂದನನ ಸಹ ಒಂದಷ್ಟು ಪ್ಯಾಕೆಟ್ ಅಂದರೆ ಒಂದು ಹತ್ತತ್ತಿರೋಂಥ ಪ್ಯಾಕೆಟ್ ಇರುತ್ತೆ. ಆ ಗೋಪಿ ಚಂದನದ ಪ್ಯಾಕೆಟ್ನ ಅದ್ರ ಒಳಗಡೆ ಇಟ್ಟು ನೀವು ಅದನ್ನು ನೀವು ನಿಮಗೆ ಎಷ್ಟು ಅನುಕೂಲ ಆಗುತ್ತೋ ಅಲ್ಲಿ ಇರೋಂತಹ ಯಾವುದಾದ್ರೂ ಒಂದು ಗುರುಗಳ ಸಾನ್ನಿಧ್ಯ ಇರೋಂಥ ಗುರುಗಳಿಗೆ ನೀವು ಅಷ್ಟನ್ನು ನೀವು ತಗೊಂಡೋಗಿ ತಟ್ಟೆಯ ಸಮೇತ ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ಗುರುಗಳ ಅನುಗ್ರಹ ಖಂಡಿತವಾಗ್ಲೂ ಸಿಗುತ್ತೆ. ಯಾಕಂದರೆ ರಾಯರಿಗೆ ಗೋಪಿ ಚಂದನ ಅಂದರೆ ತುಂಬ ಇಷ್ಟ. ಅದರಲ್ಲೂ ರಾಯರಿಗೆ ವಿಶೇಷವಾಗಿ ಮಾವಿನ ಹಣ್ಣು ಅಂದರೆ ತುಂಬಾ ಇಷ್ಟಪಡ್ತಾರೆ. ಅಂತಹ ಮಾವಿನ ಹಣ್ಣನ್ನು ನಾವು ಗುರುಪೌರ್ಣಿಮೆಯ ದಿನದಲ್ಲಿ ದಾನವಾಗಿ ನೀಡೋವಂಥದ್ದು. ಇನ್ನು ಜನಿವಾರನ ನಾವು ದಾನವಾಗಿ ನೀಡೋದ್ರಿಂದ ಅಥವಾ ನಾವು ಮಠಗಳಿಗೆ ಕೊಡೋದ್ರಿಂದ ಅಲ್ಲಿ ನಡೆಯುವಂತಹ ಗುರು ಶಿಷ್ಯರಂದರೆ ಉಪನಯನಗಳು ನಡೀತಾ ಇರುತ್ತೆ. ಅಂಥ ಸಮಯದಲ್ಲಿ ಅವರು ಅದನ್ನು ಉಪಯೋಗಿಸ್ಕೊಂಡಾಗ ನಮ್ಮಲ್ಲಿರುವಂತಹ ಯಾವುದೋ ಒಂದು ಗುರುವಿನ ದೋಷಗಳಿದ್ರೆ ಅದು ನಿವಾರಣೆ ಆಗೋದಕ್ಕೆ ಈ ಜನಿವಾರ ತುಂಬಾನೇ ಸಹಾಯ ಮಾಡುತ್ತೆ. ಅದರ ಜೊತೆಗೆ ನೀವು ಅವತ್ತಿನ ದಿನ ಬಡಬಗ್ಗರಿಗೆ ನೀವು ದಾನವಾಗಿ ಊಟದ ವ್ಯವಸ್ಥೆ ಮಾಡ್ತೀನಿ ಅಂತ ಅನ್ನೋರು ಅವತ್ತಿನ ದಿನ ಮಠಗಳಲ್ಲಿ ಊಟಕ್ಕೆ ಅಂತಲೇ ಒಂದಷ್ಟು ದುಡ್ಡನ್ನು ನೀವು ಕಟ್ಟೋ ಅಂಥದ್ದನ್ನು ಮಾಡ್ಬೋದು. ಅಕಸ್ಮಾತ್ ನಮಗೆ ಆ ವ್ಯವಸ್ಥೆ ಇಲ್ಲ, ಅಷ್ಟು ಕೊಡೋ ಶಕ್ತಿ ಇಲ್ಲ ಅಂದರೆ ನಿಮಗೆ ಅನುಕೂಲ ಆಗುವಂತಹ ಗುರುಪೌರ್ಣಿಮೆಯ ದಿನ ನೀವು ಒಂದು ಹೊತ್ತಿನ ಬ್ರಾಹ್ಮಣರಿಗೆ ಊಟದ ವ್ಯವಸ್ಥೆ ಮಾಡ್ತೀನಿ ಅನ್ನೋರು, ನಿಮ್ಮ ಕೈಯಲ್ಲಿ ಆ ದಾನನ ಮಾಡೋ ಶಕ್ತಿ ಇದೆ ಅನ್ನೋರು ಅಕ್ಕಿನ ನೀವು ದಾನವಾಗಿ ಮಾಡ್ಬೋದು, ತೊಗರಿ ಬೇಳೆನ ನೀವು ದಾನವಾಗಿ ಕೊಡ್ಬೋದು, ಕಡಲೆಬೇಳೆ, ಬೆಲ್ಲ, ತುಪ್ಪ, ಈ ರೀತಿ ನೀವು ಎಣ್ಣೆ ಅಥವಾ ತರಕಾರಿಗಳು, ನೀವು ಸೊಪ್ಪುಗಳು, ಇವುಗಳನ್ನು ನೀವು ಯಥೇಚ್ಛವಾಗಿ ನೀವು ರಾಯರ ಮಠಗಳಿಗೆ ನೀವು ದಾನವಾಗಿ ಕೊಟ್ಟಾಗ ಅಲ್ಲಿ ಬರುವಂತಹ ಭಕ್ತಾದಿಗಳು ಊಟನ ಮಾಡಿದಾಗ ಅಲ್ಲಿ ರಾಯರಿಗೆ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ರಾಯರಿಗೆ ಅನ್ನದಾನ ಎಲ್ಲಿ ಮಾಡ್ತಾರೋ ಅಥವಾ ಅನ್ನದಾನ ಸೇವೆಗೆ ಯಾರು ತಮ್ಮನ್ನು ತಾವು ತೊಡಗಿಸ್ಕೊಂತಾರೋ ಅಂಥವರನ್ನು ಕಂಡರೆ ರಾಯರಿಗೆ ತುಂಬ ಅಚ್ಚುಮೆಚ್ಚು ಆಗಿರುತ್ತೆ. ಅವರು ನನಗಾಗಿ ಏನನ್ನೂ ಮಾಡಬೇಡ, ಹಸಿದು ಬಂದವ್ರಿಗೆ ಯಾವುದೋ ಒಂದು ರೂಪದಲ್ಲಿ ನೀನು ಅನ್ನನ ನೀನು ಹಾಕೋ ಅಂಥದ್ದು ಅಥವಾ ಅನ್ನದಾನ ಮಾಡೋ ಅಂಥದ್ದನ್ನು ಮಾಡಿದಾಗ ರಾಯರಿಗೆ ತುಂಬ ಇಷ್ಟ ಆಗುತ್ತೆ. ಅಂತಹ ಗುರುಪೌರ್ಣಿಮೆಯ ದಿನದಲ್ಲಿ ನಾವು ರಾಯರಿಗೆ ಇಂಥ ಸೇವೆಗಳನ್ನು ಅಥವಾ ಇಂಥ ದಾನ ಧರ್ಮಗಳನ್ನು ಮಾಡೋ ಅಂಥದ್ದು, ಅಥವಾ ವಯಸ್ಸಾದಂಥವರಿಗೆ ರಾಯರ ಮಠಗಳೆಲ್ಲ ಎದುರಿಗೆ ಇರುವಂಥ ಭಿಕ್ಷಕರಿಗೆ ಅವತ್ತಿನ ದಿನ ವಿಶೇಷವಾಗಿ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಅನ್ನದಾನನ ಮಾಡೋವಂಥದ್ದನ್ನು ಮಾಡಿ. ನಿಮ್ಮ ಮನೆಯಿಂದ ಏನಾದರೂ ವ್ಯವಸ್ಥೆ ಮಾಡಿ ನೀವು ಅನ್ನದಾನನ ಮಾಡ್ತೀನಿ ಅನ್ನೋದಾದರೆ ನೀವು ನೀವು ಇಷ್ಟಪಡೋವಂಥ ಯಾವುದಾದ್ರೂ ಅಡುಗೆಗಳನ್ನು ಮಾಡಿಕೊಂಡು ಪೊಟ್ಟಣಗಳನ್ನು ಕಟ್ಕೊಂಡು ಅಥವಾ ಬಾಕ್ಸ್ಗಳಿಗೆ ಹಾಕೊಂಡೋಗಿ ಅವತ್ತಿನ ದಿನ ನೀವು ಅನ್ನದಾನನ ಮಾಡೋ ಅಂಥದ್ದನ್ನು ಮಾಡ್ಬೋದು. ಅಥವಾ ವಿಶೇಷವಾಗಿ ಅಂಗವಿಕಲರಿಗೆ ನೀವು ನಿಮ್ಮ ಕೈಯಲ್ಲಿ ಎಷ್ಟು ಆಗುತ್ತೋ ಚಪ್ಪಲಿಗಳನ್ನು ದಾನ ಮಾಡ್ಬೋದು, ಬಟ್ಟೆಗಳನ್ನು ದಾನ ಮಾಡ್ಬೋದು, ಅಥವಾ ನಿಮಗೆ ಸಾಧ್ಯವಾದಷ್ಟು ಹಣ್ಣು ಹಂಪಲುಗಳನ್ನು ಅಥವಾ ರೋಗಿಷ್ಟುಗಳ ರೋಗಿ ಸಾರಿ ಆಸ್ಪತ್ರೆಗಳಲ್ಲಿರುವಂಥ ರೋಗಿಗಳಿಗೆ ನಾವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹಣ್ಣುಗಳನ್ನು, ಔಷಧಿಗಳನ್ನು ನೀವು ದಾನ ಮಾಡಿದಾಗ ರಾಯರಿಗೆ ಅವತ್ತಿನ ದಿನ ನೀವು ಮಾಡೋವಂಥ ಈ ಸೇವೆಗಳು ತುಂಬ ಅಚ್ಚುಮೆಚ್ಚು ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ನಿರ್ಗತಿಕರಿಗೆ ನೀವು ಸಾಧ್ಯವಾದಷ್ಟು ನಿಮ್ಮ ಕೈಯಲ್ಲಿ ಎಷ್ಟು ಆಗುತ್ತೋ ಅಷ್ಟು ದುಡ್ಡನ್ನು ನೀವು ದಾನವಾಗಿ ಕೊಡಬೇಕು ಅಂತ ಬಯಸೋವಂಥವ್ರು ಮಠದ ಎದುರಿಗೆ ಇರುವಂತಹ ಯಾರಾದರೂ ಬಡವರು, ಭಿಕ್ಷುಕರು ಕಾಣಿಸಿದಾಗ ನಿಮ್ಮ ಕೈಯಲ್ಲಿ ಎಷ್ಟು ಆಗುತ್ತೋ ಒಂದು ರೂಪಾಯಿ ಇರಲಿ, ಆ ಒಂದು ರೂಪಾಯಿಯನ್ನು ನೀವು ದಾನವಾಗಿ ಕೊಡುವಂಥದ್ದನ್ನು ಮಾಡಿದಾಗ ಗುರುವಿನ ಅನುಗ್ರಹ ಖಂಡಿತವಾಗ್ಲೂ ಆಗುತ್ತೆ. ಯಾಕಂದರೆ ಆ ಗುರು ಪೌರ್ಣಿಮೆಯ ದಿನದಲ್ಲಿ ನಾವು ವಿಶೇಷವಾಗಿ ದಾನ ಧರ್ಮಗಳಿಗೆ ಆದ್ಯತೆ ಇರುತ್ತೆ. ಯಾಕಂದರೆ ನಾವು ಗುರುಗಳ ಪಾದಗಳನ್ನು ನಾವು ಸ್ಪರ್ಶ ಮಾಡಿ ಅವರ ಆಶೀರ್ವಾದ ಬೇಕು ಅಂತ ಬಯಸೋವಂಥವ್ರು ನಾವು ಆಡಂಬರದ ಸೇವೆಗಳನ್ನು ಮಾಡಿ ನಾವು ಗುರುಗಳ ಆಶೀರ್ವಾದ ಸಿಗುತ್ತೆ ಅನ್ನೋದು ತಪ್ಪು. ಯಾವಾಗ್ಲೂ ನಾವು ಮಾಡೋ ಅಂಥ ಸೇವೆಗಳು ನಿಸ್ವಾರ್ಥ ಸೇವೆ ಆಗಿರಬೇಕು. ನಾವು ಮಾಡೋ ಅಂಥ ಸೇವೆ ಎಡಗೈ ಬಲಗೈಯಲ್ಲಿ ಮಾಡಿದ್ದು ಎಡಗೈಗೆ ಗೊತ್ತಾಗಬಾರ್ದು ಅಂತಾರಲ್ಲ, ಆ ರೀತಿ ನೀವು ಮಾಡೋ ಅಂಥ ಸೇವೆಗಳನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಅದರಲ್ಲೂ ರಾಯರ ಪಾದುಕೆಗಳಿಗೆ ವಿಶೇಷವಾಗಿ ಅಭಿಷೇಕ ಮಾಡಿಸೋ ಅಂಥದ್ದನ್ನು ಮಾಡಿಸಿ. ಅಲ್ಲಿ ಅಭಿಷೇಕಕ್ಕೆ ವಿಶೇಷವಾಗಿ ಹಾಲನ್ನು ತಗೊಂಡೋಗ್ಬೋದು, ಮೊಸರನ್ನ ತಗೊಂಡೋಗ್ಬೋದು, ಎಣ್ಣೆನ ತಗೊಂಡೋಗ್ಬೋದು, ತುಪ್ಪನ ತಗೊಂಡೋಗ್ಬೋದು, ಜೇನುತುಪ್ಪನ ತಗೊಂಡೋಗ್ಬೋದು. ನಿಮ್ಮ ಕೈಯಲ್ಲಿ ಯಾವ ಸೇವೆಗಳನ್ನು ನೀವು ಮಾಡಿಸ್ಬೇಕು ಅಂತ ಇಷ್ಟಪಡ್ತೀರೋ ಅಂಥ ಸೇವೆಗಳನ್ನು ಗುರುಪೌರ್ಣಿಮೆಯ ದಿನ ಮಠಗಳಲ್ಲಿ ನೀವು ಮಾಡಿಸಿಸಿ, ಹಸ್ತೋದಕ ಸೇವೆಗಳನ್ನು ಮಾಡಿಸಿಸಿ. ಬ್ರಾಹ್ಮಣರಿಗೆ ಒಂದು ಹೊತ್ತಿನ ಊಟದ ವ್ಯವಸ್ಥೆನ ಮಾಡಿಸೋಕ್ಕೆ ನಾವು ಇಷ್ಟಪಡ್ತೀವಿ ಅನ್ನೋರು ಖಂಡಿತವಾಗ್ಲೂ ಅವತ್ತಿನ ದಿನ ಮಾಡಿಸೋ ಅಂಥದ್ದನ್ನು ನೀವು ಮಾಡಿಸ್ಬೋದು. ಛತ್ರಗಳನ್ನು ದಾನವಾಗಿ ಕೊಡೋ ಅಂಥದ್ದನ್ನು ನೀವು ಮಾಡ್ಬೋದು. ವಿಶೇಷವಾಗಿ ನನಗೆ ಗೊತ್ತಿರೋ ರೀತಿಯಲ್ಲಿ ಇಷ್ಟು ದಾನಗಳನ್ನು ನೀವು ಮಾಡೋ ಅಂಥದ್ದನ್ನು ಗುರುಪೌರ್ಣಿಮೆಯ ದಿನ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಆ ವ್ಯವಸ್ಥೆನ ಖಂಡಿತವಾಗ್ಲೂ ಮಾಡಿ. ಆಗ ನಿಮಗೆ ರಾಯರ ಅನುಗ್ರಹ ಸಂಪೂರ್ಣವಾಗಿ ಗುರುಪೌರ್ಣಿಮೆಯ ದಿನ ಖಂಡಿತವಾಗ್ಲೂ ಸಿಗುತ್ತೆ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.